ಸೊ ಆತ್ಮೀಯ ಸ್ನೇಹಿತರೆ, ನಾನು ಈ ಒಂದು ಗ್ರೂಪ್ ಸಿಗೆ ಕೇಳ್ತಕ್ಕಂಥ ಒಂದು ಪ್ರಶ್ನೆ ಪತ್ರಿಕೆಯಲ್ಲಿ ಇರ್ತಕ್ಕಂಥ ಒಂದು ಪ್ರಶ್ನೆಯನ್ನು ಡಿಸ್ಕಸ್ ಮಾಡ್ತಾ ಇದ್ದೇನೆ. ಏನು ಕೇಳಿದ್ದಾನೆ ಅಂತಂದನ್ನು ನೋಡೋಣ. 2011ರಲ್ಲಿ ಕೇಳ್ತಕ್ಕಂಥ ಒಂದು ಪ್ರಶ್ನೆ, ಮತ್ತು ರೀಸೆಂಟಾಗಿ 2021-22ರಲ್ಲಿ ಕೆಪಿಎಸ್ಸಿಗೆ ಕೇಳ್ತಕ್ಕಂಥ ಒಂದು ಪ್ರಶ್ನೆ ಇದೆ. ಏನು ಕೇಳಿದ್ದಾನೆ ಅಂತಂದರೆ, ನೋಡಿ, ಲ್ಯಾಟ್ರೈಟ್ ಮಣ್ಣು ಈ ಕೆಳಗಿನ ಪರಿಸ್ಥಿತಿಗಳಲ್ಲಿ ರೂಪುಗೊಳ್ಳುತ್ತದೆ ಅಂತ ಪ್ರಶ್ನೆಯನ್ನು ಕೇಳಿದ್ದಾನೆ. ಲ್ಯಾಟ್ರೈಟ್ ಮಣ್ಣು ಈ ಕೆಳಗಿನ ಪರಿಸ್ಥಿತಿಗಳಲ್ಲಿ ರೂಪುಗೊಳ್ಳುತ್ತದೆ ಅಂತಕ್ಕಂಥದ್ದನ್ನು ಪ್ರಶ್ನೆ ಕೇಳಿದ್ದಾನೆ. ಇದಕ್ಕೆ ಆಪ್ಷನ್ಸ್ ನೋಡೋಣ, ಯಾವ ರೀತಿ ಕೊಟ್ಟಿದ್ದಾನೆ. ಕೆಳಗಡೆ ಆಪ್ಷನ್ಸ್ ಕೊಟ್ಟಿದ್ದಾನೆ, ಯಾವ ರೀತಿ ಕೊಟ್ಟಿದ್ದಾನೆ ಅಂತಕ್ಕಂಥದ್ದನ್ನು ನೋಡೋಣ. ನೋಡಿ, ಆಪ್ಷನ್ಸ್ 1 ಕೊಟ್ಟಿದ್ದಾನೆ, ಹೆಚ್ಚಿನ ತಾಪಮಾನ ಮತ್ತು ಮಳೆ. ಆಪ್ಷನ್ಸ್ 2 ಕೊಟ್ಟಿದ್ದಾನೆ, ಕಡಿಮೆ ತಾಪಮಾನ ಮತ್ತು ಕಡಿಮೆ ಮಳೆ. ಆಪ್ಷನ್ಸ್ 3, ಮಧ್ಯಮ ತಾಪಮಾನ ಮತ್ತು ಕಡಿಮೆ ಮಳೆ. ಆಪ್ಷನ್ಸ್ 4, ಕಡಿಮೆ ಮಳೆ ಮತ್ತು ಹೆಚ್ಚಿನ ತಾಪಮಾನ. ಈ ಕೆಳಕಂಡವುಗಳಲ್ಲಿ ಸರಿಯಾದ ಉತ್ತರ ಯಾವುದು ಅಂತಕ್ಕಂಥದ್ದನ್ನು ಕೊಟ್ಟಿದ್ದಾನೆ. ನೋಡೋಣ ಯಾವುದು ಸರಿಯಾಗುತ್ತದೆ ಅಂತಕ್ಕಂಥದ್ದನ್ನು. ಲ್ಯಾಟ್ರೈಟ್ ಮಣ್ಣುಗಳು ಈ ಕೆಳಗಿನ ಪರಿಸ್ಥಿತಿಗಳಲ್ಲಿ ರೂಪುಗೊಳ್ಳುತ್ತವೆ ಅಂತಕ್ಕಂಥದ್ದನ್ನು ಕೊಟ್ಟಿದ್ದಾನೆ ಪ್ರಶ್ನೆ. ಆಪ್ಷನ್ಸ್ 1, ಹೆಚ್ಚಿನ ತಾಪಮಾನ ಮತ್ತು ಮಳೆ, ಕಡಿಮೆ ತಾಪಮಾನ ಮತ್ತು ಮಳೆ. ಆಪ್ಷನ್ಸ್ 3, ತಾಪಮಾನ, ಇದು ಸಾರಿ, ಮಧ್ಯಮ ತಾಪಮಾನ ಮತ್ತು ಕಡಿಮೆ ಮಳೆ. ಆಪ್ಷನ್ಸ್ ಡಿ, ಕಡಿಮೆ ಮಳೆ ಮತ್ತು ಹೆಚ್ಚಿನ ತಾಪಮಾನ. ಈ ರೀತಿ ಆಪ್ಷನ್ಸ್ಗಳನ್ನು ಕೊಟ್ಟಿದ್ದಾನೆ. ಸರಿಯಾದ ಉತ್ತರವನ್ನು ನಾವು ಇಲ್ಲಿ ಆಯ್ಕೆ ಮಾಡಬೇಕಾಗ್ತದೆ. ಇಲ್ಲಿ ಸರಿಯಾದ ಉತ್ತರ ಯಾವುದಾಗ್ತದೆ ಅಂತಂದರೆ ಹೆಚ್ಚಿನ ತಾಪಮಾನ ಮತ್ತು ಮಳೆಯನ್ನು ಆಗ್ತದೆ. ಯಾಕೆ ಈ ಪ್ರಶ್ನೆಗೆ ಈ ಉತ್ತರ ಆಗ್ತದೆ ಅಂತಕ್ಕಂಥದ್ದನ್ನು ಸ್ವಲ್ಪ ವಿವರಣಾತ್ಮಕವಾಗಿ ನಾವೇನು ಮಾಡೋಣ, ವಿವರಣೆ ನೋಡೋಣ. ಏನು ಈ ಮಣ್ಣಿನ ವಿಶೇಷತೆ ಅಂತಂದರೆ, ಈ ಮಳೆಯು ಈ